ನಮಸ್ಕಾರ. ಈ ರಾಶಿ ನಕ್ಷತ್ರದ ಹೆಣ್ಮಕ್ಕಳು ನನ್ನ ಗಂಡನೇ ನನಗೆ ಪ್ರಾಣ, ನನ್ನ ಗಂಡನೇ ನನಗೆ ಜೀವ, ನನ್ನ ಗಂಡನೇ ನನಗೆ ಉಸಿರು, ನನ್ನ ಗಂಡನೇ ನನಗೆ ದೇವರು ಅಂತಾರೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರದ ಹೆಣ್ಮಕ್ಳು? ಗಂಡನನ್ನು ತುಂಬ ಚೆನ್ನಾಗಿ ನೋಡ್ಕೊಳೋದು, ಗಂಡನ ತುಂಬ ಇಷ್ಟಪಡೋದು, ಗಂಡನ ತುಂಬ ಪ್ರೀತಿಸೋದು, ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ ಅಂತ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರ ಯಾವುದು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ತುಲಾ ರಾಶಿ ವಿಶಾಖ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರದ ಹೆಣ್ಣುಮಕ್ಕಳು ಖಂಡಿತವಾಗ್ಲೂ ನನ್ನ ಗಂಡ ಅಂದರೆ ನನಗೆ ತುಂಬ ಇಷ್ಟ, ಅವರಂದರೆ ನನ್ನ ಜೀವ, ನನ್ನ ಪ್ರಾಣ, ನನ್ನ ಉಸಿರು, ನನಗೆ ದೇವರಿದ್ದಂಗೆ ತುಂಬ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ. 100ಕ್ಕೆ 30% ಆಫ್ the people's ಈ ಹೆಣ್ಮಕ್ಳು ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದವರು ಖಂಡಿತವಾಗ್ಲೂ. ಅದಕ್ಕೆ ಮದುವೆ ಆಗೋದಕ್ಕಿಂತ ಮುಂಚೆ ಸರಿಯಾದ ಆಯ್ಕೆಗಳು ಮಾಡ್ಕೊಬೇಕು. ಇವತ್ತು ಆಸ್ತಿವಂತರನ್ನ, ಸ್ಥಿತಿವಂತರನ್ನ ಮದುವೆ ಮಾಡ್ಕೊತಾರೆ. ಸೈಟ್ ಇರಬೇಕು, ಮನೆ ಇರಬೇಕು, ಕಾರ್ ಇರಬೇಕು, ಕಾಲು ಕೆಜಿ ಅರ್ಧ ಕೆಜಿ ಬಂಗಾರ ಇರಬೇಕು, ಮಳಿಗೆಗಳೆಲ್ಲ ಬಾಡಿಗೆ ಬರಬೇಕು, ಮನೆ ಬಾಡಿಗೆಗಳು ಬರಬೇಕು, ಜಮೀನು ಇರಬೇಕು, ಲ್ಯಾಂಡ್ ಇರಬೇಕು, ಸೈಟ್ ಇರಬೇಕು, ಅಥವಾ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ವ್ಯಾಪಾರಸ್ಥ ಆಗಿರಬೇಕು, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ IT BT ಸೆಕ್ಟರ್ಸ್ಗಳಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಬೇಕು, ಸ್ಟೇಟ್ ಗೌರ್ಮೆಂಟ್ ಜಾಬಲ್ಲಿರೋ ಹುಡುಗನೇ ಬೇಕು, ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿರೋ ಹುಡುಗನೇ ಬೇಕು ಅಂತ ಬಯಸಿ ಐಷಾರಾಮಿ ಜೀವನನೇ ಇಷ್ಟಪಡ್ತಾರೆ. 100ಕ್ಕೆ 80% ಆಫ್ the people's. ಇನ್ನು 20% ಆಫ್ the people's ಹೆಣ್ಮಕ್ಳು ಬಿಡಿ ಪಾಪ, ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಹೋಗ್ತಾರೆ. ಇನ್ನು 80% ಆಫ್ the people's ಖಂಡಿತವಾಗ್ಲೂ ಆಸ್ತಿವಂತರೇ ಆಗಬೇಕು, ಸ್ಥಿತಿವಂತರೇ ಆಗಬೇಕು ಅಂತ ಕೇಳ್ತಾರೆ. ತಪ್ಪು ಅನ್ನಲ್ಲ. ಅವರು ಒಂದು ಬಯಸೋದ್ರಲ್ಲಿ ನಾನು ಮದುವೆ ಆಗ ಹುಡುಗ, ನಾನು ಮದುವೆ ಆಗ ಗಂಡು ಈ ಕ್ವಾಲಿಟೀಸ್ ಇರಬೇಕು, ಈ ಕ್ರೈಟೀರಿಯಾಸ್ ಎಲ್ಲ ಇರಬೇಕು ಅನ್ನೋದು ಹೆಣ್ಣೆತ್ತಿನ ತಂದೆ ತಾಯಿ ಅವ್ರದ್ದು ತಪ್ಪು ಅನ್ನಲ್ಲ, ಕರೆಕ್ಟು. ಯಾಕೆಂದರೆ ಮುಂದೆ ಮದುವೆ ಆದಮೇಲೆ ಮಗಳು ಚೆನ್ನಾಗಿ ಸುಖವಾಗಿರಲಿ ಅನ್ನೋದು ಎಲ್ಲರೂ ಒಂದು ಅಪೇಕ್ಷೆಗಳಿದ್ದೇ ಇರುತ್ತೆ, ತಪ್ಪು ಅನ್ನಲ್ಲ. ಇಷ್ಟೆಲ್ಲ ಇದ್ದು ಲಕ್ಷಗಟ್ಟಲೆ ಖರ್ಚುಗಳು ಮಾಡಿ, ಕೋಟಿಗಟ್ಟಲೆ ಖರ್ಚುಗಳು ಮಾಡಿ ಮದುವೆಗಳು ಮಾಡ್ಕೊತಾರೆ. ಮದುವೆ ಮಾಡಿಕೊಂಡು ಒಂದು ಮಗು ಆಗೋದ್ರೊಳಗಡೆ ಅಥವಾ ಒಂದು ಮಗು ಆದಮೇಲೆ ಯಾಕೆ ಡೈವರ್ಸುಗಳು, ವಿಚ್ಛೇದನ, ಕಲಹಗಳು, ಸೆಪರೇಷನ್ಸು, ದೂರ ದೂರ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಜಗಳಗಳು, ವಾದ ವಿವಾದಗಳು ಇವೆಲ್ಲ ಬರ್ತವೆ. ಅತ್ತೆ ಕಾಟ, ಸೊಸೆ ಕಾಟ, ನಾದ್ನಿ ಕಾಟ, ವೈನಿ ಕಾಟ, ಗಂಡನ ಕಾಟ, ಅಳಿಯನ ಕಾಟ, ನೂರೆಂಟು ಕತೆಗಳು ಹೇಳ್ತಿರ್ತಾರೆ. ಯಾಕೆ ಇವತ್ತೆಲ್ಲ ಆಸ್ತಿವಂತರನ್ನೇ ಸ್ಥಿತಿವಂತರನ್ನೇ ಮದುವೆ ಮಾಡ್ಕೊತಾರೆ? ಯಾಕೆ ಈ ರೀತಿ ಸಮಸ್ಯೆ ಬರುತ್ತೆ ಅಂದರೆ ಈಗೋ, ನಾನು ನನ್ನ ಮಾತೇ ಕೇಳಬೇಕು. ಎಲ್ಲರೂ ಸೂಕ್ಷ್ಮ ಸ್ವಭಾವದವರು, ಯಾರ್ಯಾರಿಗೂ ಬುದ್ಧಿ ಹೇಳೋ ಕಾಲ ಅಲ್ಲ. ಬುದ್ಧಿ ಹೇಳಿದರೆ ಯಾರ್ಯಾರ ಮಾತು ಕೇಳಲ್ಲ. ಎಲ್ಲರೂ ಸೂಕ್ಷ್ಮ ಸ್ವಭಾವದವರು, ಎಲ್ರಿಗೂ ಫ್ರೀಡಮ್ ಬೇಕು, ಸ್ವತಂತ್ರ ಬೇಕು. ದುಡ್ಡು, ಆಸ್ತಿ, ಅಂತಸ್ತು, ಐಷಾರಾಮಿ ಎಲ್ಲ ಇದ್ದು ಪ್ರೀತಿ ಕೊಡಲಿಲ್ಲ ಅಂದರೆ ಅದರಿಂದ ಕಿತ್ಕೊಂಡು ಹೋಗ್ತವೆ. ನನಗೆ ಪ್ರೀತಿ ಮಾಡಲ್ಲ, ನನಗೆ ಕೇರ್ ಟೇಕರ್ ಆಗಲ್ಲ, ನನ್ನ ಭಾವನೆಗಳ ಅರ್ಥ ಮಾಡ್ಕೊಳಲ್ಲ ಅಂತ ಡೈವರ್ಸ್ಗಳಿಗೆ ಹೋಗ್ತಾರೆ. ಈ ಪ್ರೀತಿ ಕೊಟ್ಟು, ವಾತ್ಸಲ್ಯ ಕೊಟ್ಟು, ಎಲ್ಲ ಕೊಟ್ಟು ದುಡ್ಡಿಲ್ಲ, ಆಸ್ತಿ ಇಲ್ಲ ಅಂದರೆ ಅದಕ್ಕೂ ಜಗಳ ಆಡ್ಕೊಂಡು ಕೋರ್ಟು ಕಚೇರಿ ಡೈವರ್ಸ್ಗಳಾಗ್ತವೆ. ತುಂಬ ಕಷ್ಟ. ಹಿಂಗಾಗಿ ನೋಡ್ರಿ, ಯಾವುದೇ ಎಸ್ಪೆಷಲಿ ಈ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಬಂದುಬಿಟ್ರೆ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳವರೆಗೂ ಹೋಗ್ಬಿಡುತ್ತೆ. ಸ್ವಲ್ಪ ಹುಷಾರಾಗಿರಬೇಕು. ಅದಕ್ಕೆ ಮದುವೆ ಮಾಡ್ಕೊಳೋದಕ್ಕಿಂತ ಮುಂಚೆ ನಿಮ್ಮ ಆಯ್ಕೆಗಳು ಸರಿಯಾಗಿರಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.